ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿಮಗೆಲ್ಲ ಗೊತ್ತಿರೋ ಹಾಗೆ KPSCಯ ಒಂದು KAS ಮರುಪರೀಕ್ಷೆಯ ಹೋರಾಟ, ಅದರಲ್ಲೂ ವಿಶೇಷವಾಗಿ ಕಾನೂನಾತ್ಮಕ ಹೋರಾಟ ಏನು KATಯಲ್ಲಿ ನಡೀತಾ ಇದೆ, ಸೊ ಅದ್ರ ಬಗ್ಗೆ ಗೊತ್ತು. ತುಂಬ ಜನ ಒಂದು ವಿಷಯದಲ್ಲಿ ತುಂಬ ಪ್ಯಾನಿಕ್ ಆಗಿರೋದು ಏನು ಅಂತಂದರೆ, ಫಲಿತಾಂಶ ಬರುತ್ತೆ ಆ್ಯಂಡ್ ಇವತ್ತು KATಯಲ್ಲಿ ಏನು ಪ್ರಕರಣ ಇತ್ತು ಅದರದ್ದು ಒಂದು ಸ್ಟೇಟಸ್ ಏನಾಯಿತು ಅನ್ನೋದ್ರದ್ದು ಇವತ್ತೊಂದು ಅಪ್ಡೇಟ್ ವೆಬ್ಸೈಟಲ್ಲಿ ಸಿಕ್ಕಿದೆ. ಸೊ ಅದರಲ್ಲಿ ನೀವು ನೋಡಿರ್ಬೋದು, ತುಂಬ ಡೀಟೇಲ್ಡ್ ಆಗಿ ಕೊಟ್ಟಿದ್ದಾರೆ ಏನೇನಾಯಿತು ಏನೇನಿಲ್ಲ ವಿಚಾರ ಅನ್ನೋದು. ಸೊ ಅದರ ಜೊತೆ ಸೆಲೆಕ್ಷನ್ ಪ್ರೊಸೆಸ್ ಬಗ್ಗೆ KPSC KAS ಪರೀಕ್ಷೆಯಲ್ಲಿ ಏನೇನೋ ಆಯ್ಕೆ ಪ್ರಕ್ರಿಯೆ ಮುಂದುವರಿಸ್ಬೋದು ಅನ್ನೋದು ಕೂಡ ಕೊಟ್ಟಿದೆ. ಸೊ ತುಂಬ ಜನ ಹೇಳ್ತಾ ಇರೋದು ಏನು ಅಂತಂದರೆ, ಅಷ್ಟೇ ಅನ್ನೋದೇನು ಕೊಟ್ಟಿಲ್ಲ, ಸೊ ಹಾಗಾಗಿ ಫಲಿತಾಂಶವನ್ನು ಇನ್ನೆರಡು ದಿನದಲ್ಲಿ ಬಿಟ್ಬಿಡ್ತಾರಂತೆ, ಫಲಿತಾಂಶ ಬಿಡುಗಡೆ ಆಗಿಬಿಡುತ್ತೆ. ಸೊ ನೀವು ಇನ್ನೂ ಕೆಲವರಿಗೆ ಬಿಲೀವ್ ಇರಲಿಲ್ಲ, KATಲಿ ಪ್ರಕರಣನೇ ನೀವು ದಾಖಲಿಸಿಲ್ಲ ಅನ್ನೋ ರೀತಿ ಕೆಲವರು ಇದ್ದರೆ, ಬಟ್ ಅದು ಎಲ್ಲ ಕೂಡ ಗೊತ್ತಾಗಿದೆ. ಒಂದು ವಿಷಯ ಸ್ಪಷ್ಟವಾಗಿ ಹೇಳೋದೇನು ಅಂದರೆ, ಕಾನೂನಾತ್ಮಕ ಹೋರಾಟ ಜಾರಿಯಲ್ಲಿದೆ. ಸೊ ಮಾರ್ಚ್ ಮತ್ತೆ 1ನೇ ತಾರೀಕು ನಮಗೆ 3ನೇ ತಾರೀಕುವರೆಗೂ ಅವಕಾಶ ಕೂಡ ಇದೆ, ಮಾರ್ಚ್ 3ನೇ ತಾರೀಕುವರೆಗೂ. ಸೊ ಇನ್ನೂ ಒಂದು ತಿಂಗಳು ಟೈಮ್ ಕೂಡ ಇದೆ ಹೋರಾಟ ಮಾಡೋದಕ್ಕೆ. ಈ ಎಲ್ಲ ವಿಷಯದ ನಡುವೆ ಫಲಿತಾಂಶ ಬಿಡ್ತಾರೆ ಬಿಡಲ್ಲ ಅನ್ನೋದ್ರ ಬಗ್ಗೆ ನೀವು ಹೆಚ್ಚಿನ ಗಮನ ಹರಿಸುವಂಥ ಅವಶ್ಯಕತೆ ಇಲ್ಲ. ಕಾರಣ ಫಲಿತಾಂಶಕ್ಕಿಂತ ಹೆಚ್ಚಾಗಿ ನಮಗೆ ಬೇಕಿರೋದು ಜಸ್ಟಿಸ್ ಇದೆ. ಸೊ ಅದರ ಮೇಲೆ ಎಲ್ಲರೂ ಕೂಡ ಗಮನ ಹರಿಸ್ತಾ ಇರೋದು ಆ್ಯಂಡ್ ಅದನ್ನೇ ಎಲ್ಲರೂ ಕೂಡ ಮಾಡ್ತಾ ಇರೋದು. ಸೊ ಈಗ ಇನ್ನೊಂದು ಮುಖ್ಯವಾದ ವಿಷಯ ಅಂತಂದರೆ, ಈ ಫಲಿತಾಂಶಕ್ಕೆ ನಾವೇನಿಲ್ಲಿ ಕಾನೂನಾತ್ಮಕ ಹೋರಾಟ ಅಂದರೆ ಈ KAS ಮರುಪರೀಕ್ಷೆಯಲ್ಲಾಗಿರುವಂಥ ಎಲ್ಲ ಗೊಂದಲಕ್ಕೆ ಸಂಬಂಧಪಟ್ಟ ಹಾಗೆ ಕಾನೂನಾತ್ಮಕ ಹೋರಾಟ ಒಂದು ಕಡೆ ನಡೀತಾ ಇದೆ. ಇನ್ನೊಂದು ಕಡೆ ಮತ್ತೊಮ್ಮೆ ದೊಡ್ಡ ಮಟ್ಟದಲ್ಲಿ ಒಂದು ವಿದ್ಯಾರ್ಥಿಗಳ ಎಲ್ಲ ಸಮೂಹ ಒಟ್ಟಾಗಿ KPSCಯ ಕೇವಲ KAS ಮರುಪರೀಕ್ಷೆ ಅಲ್ಲ, KPSCಯ ಕಂಪ್ಲೀಟ್ ಸುಧಾರಣೆ ಆ್ಯಂಡ್ PC Hota ಸಮಿತಿ ಅನುಷ್ಠಾನ, ಎಲ್ಲ ಬಾಕಿ ಉಳಿದಿರುವ ಫಲಿತಾಂಶಗಳು ಎಲ್ಲವೂ ಸೇರಿಸಿ ನಾವೇನು ಕಳೆದ ಬಾರಿ ಹೋರಾಟ ಮಾಡಿದಾಗ ಏನೆಲ್ಲ ಬೇಡಿಕೆಗಳಿಗಿತ್ತು ಆ ಎಲ್ಲ ಬೇಡಿಕೆಗಳಿಗೂ ಕೂಡ ಈ ಬಾರಿ ಕೂಡ ಮತ್ತೊಮ್ಮೆ ಹೋರಾಟಕ್ಕೆ ಕರೆ ಕೊಡುವಂಥ ಸಾಧ್ಯತೆ ಇದೆ. ಸೊ ಆದಷ್ಟು ಎಲ್ಲ ಅಭ್ಯರ್ಥಿಗಳು ಕೂಡ ಈ ಬಾರಿ ಒಗ್ಗಟ್ಟಾಗಲೇಬೇಕು. KPSCಯ ಈ ಒಂದು ವಿಳಂಬ ಧೋರಣೆಯನ್ನು ನಾವೆಲ್ಲರೂ ಖಂಡಿಸಲೇಬೇಕು. ವಿಶೇಷವಾಗಿ ಇವತ್ತು ನೀವು ನೋಡಿರ್ಬೋದು, CTI document ವೆರಿಫಿಕೇಷನ್ಗೆ ಅಟೆಂಡ್ ಆಗಿದ್ದಂಥ ಸುನೀಲ್ ತಳವಾರ್ ಅಂತೇಳಿ ಅಭ್ಯರ್ಥಿ, ಸೊ ಅವರು ಇವತ್ತು ಹೃದಯಾಘಾತದಿಂದ ವಿಧಿವಶರಾಗಿರುವಂಥ ಒಂದು ಸಂಗತಿ ಇದೆ. ಸೊ ಎಷ್ಟೆಲ್ಲ ಅಭ್ಯರ್ಥಿಗಳು ಇನ್ನೆಷ್ಟು ಬಲಿಬೇಕು ಈ KPSCಗೆ? ಸೊ ಫಲಿತಾಂಶ ಆಗಿದೆ, ಎಲ್ಲವೂ ಕೂಡ ಆಗಿದೆ, ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿದೆ, ಬಟ್ ಒಂದು ಸೆಲೆಕ್ಷನ್ ಲಿಸ್ಟನ್ನು ಬಿಡೋದಕ್ಕೆ ಅವ್ರ ಕೈಲಿ ಆಗ್ತಿಲ್ಲ. ಬಟ್ ಈ ಗೆಜೆಟೆಡ್ ಪ್ರೊಬೇಷನರ್ ಹುದ್ದೆಯ ಆಯ್ಕೆಯ ಪ್ರಕ್ರಿಯೆಯಲ್ಲಿ ಮಾತ್ರ ತುಂಬ ಅವಸರವಾಗಿ ಎಲ್ಲ ಪ್ರಕ್ರಿಯೆಗಳನ್ನು ಮಾಡೋದಕ್ಕೆ ಹೊರಟಿದ್ದಾರೆ. ಅಂದರೆ ಇವರ ಉದ್ದೇಶ ಏನು ಅನ್ನೋದು ಸ್ಪಷ್ಟವಾಗಿ ಎಲ್ಲ ಅಭ್ಯರ್ಥಿಗಳಿಗೂ ಕೂಡ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಈ ಉದ್ದೇಶದ ಹಿಂದೆ ಏನು ದುರುದ್ದೇಶವನ್ನು ಇವರು ಇಟ್ಕೊಂಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಆ್ಯಂಡ್ KATಯಲ್ಲಿ ಆಗಿರುವಂಥ ವಾದ ವಿವಾದವನ್ನು ನೇರವಾಗಿ ಅರ್ಜಿದಾರರು ಆಲಿಸಿದ್ದಾರೆ. ಅಲ್ಲಿ ಒಂದು ಈಗ ನಾವು ಆ ವಿಷಯದ ಬಗ್ಗೆ ಹೇಳಿದರೆ ನ್ಯಾಯಾಂಗ ನಿಂದನೆ ಅಂತ ಅನಿಸ್ಬೋದು. ಓರಲ್ ಡೈರೆಕ್ಷನಲ್ಲಿ ಏನು ಕೊಟ್ಟಿದ್ದಾರೆ, ಬಟ್ 3 ದಿನದ ನಂತರ ವೆಬ್ಸೈಟಲ್ಲಿ ಅಪ್ಲೋಡ್ ಮಾಡಿದಂಥ ಮಾಹಿತಿಯಲ್ಲಿ ಏನಿದೆ. ಸೊ ಈ ವಿಷಯದಲ್ಲಿ ಒಂದು ಗೊಂದಲಾತ್ಮಕವಾಗಿ ಅಭ್ಯರ್ಥಿಗಳೆಲ್ಲರೂ ಕೂಡ ತುಂಬ ಕ್ಲಾರಿಟಿ ಇಲ್ಲದೆ ಒದ್ದಾಡ್ತಾ ಇದ್ದಾರೆ. ಸೊ ದಯವಿಟ್ಟು ಅದರ ಬಗ್ಗೆ ಯಾವುದೇ ನೀವು ಏನು ಅಂತಂದರೆ ಡೌಟನ್ನು ಇಟ್ಕೊಳ್ಳೋಕೆ ಹೋಗಬೇಡಿ, ಕ್ಲಿಯರಾಗಿ ಇದ್ಬಿಡಿ. ಹೋರಾಟ ಪ್ರಕ್ರಿಯೆಯಲ್ಲಿ ಜಾರಿಯಲ್ಲಿದೆ, ಕೇಸನ್ನು ಡಿಸ್ಮಿಸ್ ಆಗಿಲ್ಲ, ಇನ್ನೂ ಕೂಡ ವಾದ ಪ್ರತಿವಾದ ಇದೆ, ಮತ್ತೊಮ್ಮೆ ಅವಕಾಶ ಕೂಡ ಇದೆ, ಫೈನಲ್ ಹಿಯರಿಂಗ್ ಅಂತೂ ಆಗಿಲ್ಲ. ಸೊ ಯಾಕೆ ನೀವು ಅಷ್ಟೊಂದು ಈ ವಿಷಯದ ಬಗ್ಗೆ ತುಂಬ ಗೊಂದಲಕ್ಕೊಳಗಾಗ್ತಾ ಇದ್ದೀರಾ? ಆ್ಯಂಡ್ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟು, KPSCಯಲ್ಲಿ ಆಗಬೇಕಾಗಿರುವಂಥ ಸುಧಾರಣೆ ಆಗಿರ್ಬೋದು, ಬೇರೆ ಎಲ್ಲ ವಿಷಯಗಳಿಗೆ ವಿದ್ಯಾರ್ಥಿಗಳ ಒಗ್ಗಟ್ಟಿಲ್ಲದೆ ಬೇರೆ ಏನೂ ಸಾಧ್ಯ ಆಗೋದಕ್ಕೆ ಖಂಡಿತವಾಗಿಲ್ಲ. ಅಕೌಂಟ್ ಅಸಿಸ್ಟೆಂಟ್ದು ಇನ್ನೇನು ಫೈನಲ್ ಲಿಸ್ಟ್ ಬಿಡಬೇಕು, ಸೊ ಇನ್ನಾದರೂ ಕೂಡ ಫೈನಲ್ ಲಿಸ್ಟ್ ಇಲ್ಲ. ಈಗ ಆಲ್ರೆಡಿ KPSCಯ ಮೇಲೆ ಆಗಿರುವಂಥ ಒತ್ತಡಕ್ಕೆ ಅಭ್ಯರ್ಥಿಗಳೆಲ್ಲ ಒಗ್ಗಟ್ಟಾಗಿರೋದಕ್ಕೆ ಹಲವಾರು ಬದಲಾವಣೆಗಳು ಆಗೋದಕ್ಕೆ ಸರ್ಕಾರ ರೆಡಿ ಮಾಡ್ತಾ ಇದೆ. ಈಗ ಆಲ್ರೆಡಿ ನಿಮ್ಗೆ ಗೊತ್ತಿರ್ಬೋದು, 2-3 ದಿನಗಳ ಹಿಂದೆ ಪತ್ರಿಕೆಯಲ್ಲಿ ಓದಿರ್ತೀರ. ಏನು ವಿಷಯ ಅಂತಂದರೆ, KPSCಲಿ ಕೆಲವೊಂದಿಷ್ಟು ಸಿಬ್ಬಂದಿಗಳ ಏನೀಗ ಆಲ್ರೆಡಿ ಕೆಲವರು ಪರ್ಮನೆಂಟಾಗಿ ಅಲ್ಲೇ ಕೂತ್ಕೊಂಡ್ಬಿಟ್ಟಿದ್ರು, ಅವರು ಭ್ರಷ್ಟಾಚಾರ ಮಾಡೋ ಕರಪ್ಷನ್ಗಂತಲೇ ಒಂದಿಷ್ಟು ಜನನ ತುಂಬ್ಕೊಂಡ್ಬಿಟ್ಟಿದ್ರು. ಅವ್ರನ್ನೆಲ್ಲ ಬದಲಾವಣೆ ಮಾಡೋದಕ್ಕೆ ಈಗ ಆಲ್ರೆಡಿ ಸರ್ಕಾರ ತಯಾರಿ ನಡೆಸಿದೆ. ಸೊ ಇದಕ್ಕೇನು ಕಾರಣ? ಎಲ್ಲ ಅಭ್ಯರ್ಥಿಗಳು, ವಿದ್ಯಾರ್ಥಿ ಸಮೂಹಗಳು, ವಿದ್ಯಾರ್ಥಿ ಸಂಘಟನೆಗಳು ಹಾಕಿರುವಂಥ ಒತ್ತಡ. ಈ ರೀತಿಯಾದಂಥ ಒತ್ತಡ ಯಾವಾಗ ಕ್ರಿಯೇಟ್ ಆಗುತ್ತೋ ಆಗ ಎಲ್ಲ ಪ್ರಕ್ರಿಯೆಗಳು ಕೂಡ ವೇಗವನ್ನು ಪಡೀತವೆ, ಎಲ್ಲ ಕಡೆ ಕೂಡ ಪಾರದರ್ಶಕತೆ ಅನ್ನೋದು ಬರುತ್ತೆ. ಸೊ ಆದ್ದರಿಂದಲೇ ನಾವೆಲ್ಲರೂ ಕೂಡ ಈ ಬಾರಿ ಏನೇ ಇರಲಿ, ಅದು ಕಾನೂನಾತ್ಮಕ ಹೋರಾಟಕ್ಕೆ ನಿಜವಾಗಲೂ ಅಭ್ಯರ್ಥಿಗಳು ಮಾಡಿರುವಂಥ ಸಪೋರ್ಟ್ ಇದೆಯಲ್ಲ, ಅದು ಖಂಡಿತವಾಗಿ ಅವಿಸ್ಮರಣೀಯ. ಎಷ್ಟು ರೆಸ್ಪಾನ್ಸ್, ಪಾಸಿಟಿವ್ ರೆಸ್ಪಾನ್ಸ್ ಇತ್ತು ಅಂತಂದರೆ, ಕೆಲವರು ಏನೇನೋ ವೈಯಕ್ತಿಕ ತಮ್ಮ ಕೆಲವೊಂದಿಷ್ಟು ವೈಯಕ್ತಿಕ ಉಪಯೋಗಕ್ಕೆ ವಿನಿಯೋಗಕ್ಕೆ ಏನೋ ಇಟ್ಟಂಥ ಹಣವನ್ನು ಕೂಡ ಅಭ್ಯರ್ಥಿಗಳು ಕೊಟ್ಟು ಫಿನಾನ್ಷಿಯಲಾಗಿ ಸಪೋರ್ಟ್ ಮಾಡಿ, ಬಟ್ ಅದೆಲ್ಲದಕ್ಕೂ ಕೂಡ ಯಾರು ಪ್ರಾಮಾಣಿಕವಾಗಿ ಹೋರಾಡ್ತಿದ್ದಾರೆ, ವಿಶೇಷವಾಗಿ ನಮ್ಮ ಕೃಷ್ಣ ಅವರು ಆಗಿರ್ಬೋದು, ಎಲ್ಲರೂ ಕೂಡ ಒಬ್ಬರಂತಲ್ಲ ಪ್ರತಿಯೊಬ್ಬರು ಕೂಡ ಈ ಹೋರಾಟದಲ್ಲಿ ತಮ್ಮ ತನುಮನ ಧನದಿಂದ ಎಲ್ಲ ಅಭ್ಯರ್ಥಿಗಳ ಪರವಾಗಿ ಹೋರಾಡ್ತಾ ಇದ್ದಾರೆ. ಆದ್ದರಿಂದ ಯಾರ ಮೇಲೂ ಕೂಡ ನೀವು ಡೌಟನ್ನು ಇಟ್ಕೊಳ್ಳದೆ ನಿಮ್ಮ ಮೇಲೆ ನಿಮಗೆ ಕಾನ್ಫಿಡೆಂಟ್ ಇರಲಿ. ಖಂಡಿತವಾಗಿ ಈ ಹೋರಾಟದಲ್ಲಿ ಕನ್ನಡ ಮಾಧ್ಯಮ ಅಭ್ಯರ್ಥಿಗಳಿಗೆ ಗೆಲುವಾಗುತ್ತೆ. ಕನ್ನಡ ಮಾಧ್ಯಮ ಅಂತಲ್ಲ, ನೊಂದ ಎಲ್ಲ ಆಸ್ಪಿರೆಂಟ್ಸ್ಗಳು, KAS KPSC ಆಸ್ಪಿರೆಂಟ್ಸ್ಗಳಿಗೆ ನ್ಯಾಯ ಸಿಗುತ್ತೆ. ಸೊ ಹಾಗೆ ಹೋರಾಟಕ್ಕೂ ಕೂಡ ಈ ಬಾರಿ ಮತ್ತೊಂದು ದೊಡ್ಡ ಮಟ್ಟದಲ್ಲಿ ಮಿನಿಮಮ್ 5,000 ಜನ ಅಭ್ಯರ್ಥಿಗಳು ಸೇರದೆ ಹೊರತು ನಾವು ಯಾವುದೇ ಪಾಸಿಟಿವ್ ರಿಸಲ್ಟನ್ನು ಎಕ್ಸ್ಪೆಕ್ಟ್ ಮಾಡೋದಕ್ಕಾಗಲ್ಲ. ಸೊ ಆ ಕಾರಣಕ್ಕೆ ಎಲ್ಲೇ ಇರಲಿ, ಯಾವುದೇ ಮೂಲೆ ಇರಲಿ, ರಾಜ್ಯದ ಪ್ರತಿ ಮೂಲೆಯಲ್ಲಿರುವಂಥ KPSC ಆಸ್ಪಿರೆಂಟ್ಸ್ಗಳು ಈ ಬಾರಿ ಹೋರಾಟಕ್ಕೆ ಬರಬೇಕಾಗುತ್ತೆ. ಅದು ಸದ್ಯದಲ್ಲೇ ನಿರ್ಧಾರ ಕೂಡ ಆಗುತ್ತೆ, ಎಲ್ಲಿ ಏನು ಈ ವಿಷಯ ಅನ್ನೋದು. ಸೊ ಅದೆಲ್ಲ ಆದಮೇಲೆ ಖಂಡಿತವಾಗಿ ನಿಮ್ಮ ಬೆಂಬಲ ಇರಲಿ ಅಂತ ಹೇಳ್ತಾ ಸದ್ಯಕ್ಕೆ ಇಷ್ಟು ಮಾಹಿತಿಯನ್ನು ನೀಡಬೇಕಾಗಿದೆ, ನೀಡಿದ್ದೇನೆ. ಸೊ ದಯವಿಟ್ಟು ಯಾರು ಕೂಡ ಮತ್ತೆ ಗೊಂದಲಕ್ಕೆ ಒಳಗಾಗಬೇಡಿ. ಧನ್ಯವಾದಗಳು.